ನಿಮ್ ಗುರಿ ಏನು?
ನನ್ ಗುರಿ ನಮ್ಮ ಅಪ್ಪ ಅಮ್ಮನ್ ಚೆನ್ನಾಗ್ ಸಾಕ್ಬೇಕು.
ಅದು ಚೇಂಜ್ ಆಗ್ಬೇಕಾದ್ರೆ ನಿಮ್ಮ ಶ್ರಮ ಏನು?
ಅದಕ್ಕೆ ನಾನು ಟೀಚರ್ ಆಗಿರೋದು ಸರ್.
ಗಣರಾಜ್ಯೋತ್ಸವ.
ಗಣರಾಜ್ಯ.
ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕ್ಯಾತ್ಮನೆಯಲ್ಲಿ.
ಎಲ್ಲ ಅಭಿಮಾನಿಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. 76ನೇ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ ನಾವು. ಇವತ್ತು ನಾನು ಕ್ಯಾತ್ಮಾರ್ನಹಳ್ಳಿಯ ಉನ್ನತೀಕರಿಸಿದ ಪ್ರೌಢಶಾಲೆಗೆ ಬಂದಿದ್ದೀನಿ. ಈ ಪ್ರೌಢಶಾಲೆಯಲ್ಲಿ ಗಣರಾಜ್ಯೋತ್ಸವನ ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಮತ್ತು ಅಲ್ಲಿನ ಶಿಕ್ಷಕ ಶಿಕ್ಷಕಿಯರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ, ಅವ್ರು ಯಾವ ರೀತಿ ಉತ್ತರ ಕೊಡ್ತಾರೆ ನೋಡೋಣ ಬನ್ನಿ. ಇವತ್ತು
ಶಶಾಂಕ್.
ಶಶಾಂಕ, ನಿನ್ ಗುರಿ ಏನು?
ನನ್ ಗುರಿ ಓದ್ಬೇಕು, ನಮ್ಮ ಅಪ್ಪ ಅಮ್ಮನ್ ಚೆನ್ನಾಗ್ ಸಾಕ್ಬೇಕು.
ಆಮೇಲೆ?
ಆಮೇಲೆ ನಾನು ಇಂಜಿನಿಯರ್ ಆಗ್ಬೇಕು.
ಓಕೆ.
ನನ್ನ ಹೆಸರು ಎಸ್ ವಾಣಿಶ್ರೀ ಅಂತ. ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕ್ಯಾತ್ಮನೆಯಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
Super super. Madam, ಎಷ್ಟನೇ ಕ್ಲಾಸ್ ವರೆಗೂ ತಗೋತೀರಾ?
ನಾನು 6, 7, 8.
ಮೇಡಮ್, ನಿಮ್ಮ ಸಬ್ಜೆಕ್ಟ್?
ನಮಗೆ ಅಪಾಯಿಂಟ್ ಆಗಿರೋದು ಜನರಲ್ ಕನ್ನಡ ಅಂತ. ನಾವು ಪ್ರಾಥಮಿಕ ಶಿಕ್ಷಕರಾಗಿರೋದ್ರಿಂದ ಎಲ್ಲಾ ಸಬ್ಜೆಕ್ಟು ತಗೋಬೇಕು, ಆದ್ರೆ ಹೆಚ್ಚಾಗಿ ಗಣಿತವನ್ನ ತಗೊಳ್ತಾ ಇದ್ದೀವಿ.
Super super. Madam, ಈ ದೇಶ ಹೇಗಿದೆ, ಹೇಗಾಗ್ಬೇಕು ನಿಮ್ಮ ಪ್ರಕಾರ?
ಎಲ್ಲರಿಗೂ ಮೊದಲನೇದಾಗಿ 76ನೇ ಗಣರಾಜ್ಯೋತ್ಸವದ ಶುಭಾಶಯನ ಹೇಳ್ತಾ ಇದ್ದೀನಿ.
ಓಕೆ.
ಹಾಗೂ ನಮ್ಮ ದೇಶ ಹೇಗಿದೆ ಅಂತ ಕೇಳ್ತಾ ಇದ್ದೀರಾ. ನಮ್ಮ ದೇಶ ಸಂಪದ್ಭರಿತವಾದಂತ ದೇಶ, ಇನ್ನೂ ಸಂಪದ್ಭರಿತವಾಗಿರ್ಬೇಕು ಅಂತ ನಾವು ಆಶಿಸ್ತೇವೆ. ಅದ್ರ ಜೊತೆಗೆ ವೈಜ್ಞಾನಿಕವಾಗಿ ನಮ್ಮ ದೇಶ ಮುಂದೆ ಬರ್ತಾ ಇದೆ. ನಾವು ಇದು ಖುಷಿ ಪಡ್ಬೇಕಾಗಿರೋದು. ತಾಂತ್ರಿಕತೆಯಿಂದ ಆಗಿರ್ಬೋದು, ವೈಜ್ಞಾನಿಕಗಳಾಗಿರ್ಬೋದು, ಎಲ್ಲಾ ವಿಷಯದಲ್ಲಿಯೂ ಸಹ ಮುಂದೆ ಬರ್ತಾ ಇದೆ. ಇದನ್ನ ನಾವು ಈಗಿನ ಯುವಕರು ಇದನ್ನ ಹಂಗೆ ಬೆಳೆಸ್ಕೊಂಡು ಹೋಗ್ಬೇಕು. ಇದು ನಶಿಸದೆ ಹೋಗ್ಲೇದಂಗೆ ನಾವು ಕಾಪಾಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ ಅಂತ ಆಶಿಸ್ತೀವಿ.
Thank you, thank you. ತುಂಬಾ ಚೆನ್ನಾಗಿ ಹೇಳಿದ್ರಿ madam.
Thank you.
Okay.
ಮೇಡಮ್, ನಿಮ್ಮ ಹೆಸರು?
Teresa Benham.
Okay madam, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ಬಿಡಿ madam.
Happy Republic Day to everybody.
Madam, ನಿಮ್ ಪ್ರಕಾರ ಈ ದೇಶ ಹೇಗಿದೆ, ಹೇಗಾಗ್ಬೇಕು?
ಲೈಕ್ ನನ್ನ ಪ್ರಕಾರ ಅಡ್ವಾನ್ಸ್ಮೆಂಟ್ಸ್ ತುಂಬಾ ಇದೆ, ಬಟ್ ಎಲ್ಲೋ ಒಂದ್ ಕಡೆ what I feel is there is a lot of corruption going on. So I think all that should be stopped ಅಂತ ಅನ್ಸುತ್ತೆ ನಂಗೆ. So people have to work hard for that.
okay Okay, ಒಟ್ನಲ್ಲಿ ಚೇಂಜಸ್ ಬೇಕು ಅಂತೀರಾ?
ತುಂಬಾನೇ ಬೇಕಿದೆ ಸರ್, ಹೌದು.
ಓಕೆ, ಈಗ ಇರೋದಕ್ಕಿಂತ ಇನ್ನೂ ಹೆಚ್ಚು ಉನ್ನತ ಆಗ್ಬೇಕು ಅಂತೀರಾ?
ಹೌದು, ಖಂಡಿತ ಆಗ್ಲೇಬೇಕು. ಅಂದ್ರೆ ಅಡ್ವಾನ್ಸ್ಮೆಂಟ್ಸ್ ಇದೆ ಸರ್, ಇಲ್ಲ ಅಂತ ಅಲ್ಲ. ಕಂಪೇರ್ ಟು ಬಿಫೋರ್ ಅಲ್ಲ, ನಮ್ಗೆ ಕಾನ್ಸ್ಟಿಟ್ಯೂಷನ್ ಬಂದಾದ್ಮೇಲಿಂದ ತುಂಬಾ ಚೇಂಜಸ್ ಇದೆ.
ಓಕೆ ಓಕೆ ಹ್ಮ್ ಹ್ಮ್
ಬಟ್ ತುಂಬಾ ಇನ್ನ ಇಂಪ್ರೂವ್ಮೆಂಟ್ಸ್ ಆದ್ರೆ we can compete with other nations ಅಂತ ತುಂಬಾ ಅನ್ಸುತ್ತೆ.
ಓಕೆ ಮೇಡಮ್, ನೀವು ಎಷ್ಟನೇ ಕ್ಲಾಸ್ವರೆಗೂ ಟೀಚ್ ಮಾಡ್ತೀರಾ ಇಲ್ಲಿ?
ನಾನು 6th, 7th, 8th English ತಗೊಳ್ಳೋದು ಸರ್.
ಹೌದಾ, ಇಂಗ್ಲಿಷ್ ಟೀಚರಾ?
English teacher, yes.
O, thank you. ನೋಡಿ, ಇವರು ಇಂಗ್ಲಿಷ್ ಟೀಚರು. ಇವರು ಈ ದೇಶದ ಬಗ್ಗೆ ಒಂದಿಷ್ಟು ಸಣ್ಣದಾಗಿ ಹೇಳಿದ್ದಾರೆ. ಏನ ಮೇಡಮ್, ಈಗ ಇದಕ್ಕೆ ನಿಮ್ ಶ್ರಮ, ಅದು ಚೇಂಜ್ ಆಗ್ಬೇಕಾದ್ರೆ ನಿಮ್ಮ ಶ್ರಮ ಏನು?
ಅದಕ್ಕೆ ನಾನು ಟೀಚರ್ ಆಗಿರೋದು ಸರ್. ಸೊ ಆಕ್ಚುಲಿ ಏನಂದ್ರೆ, teachers are the pillars of the nation ಅಂತ ಹೇಳ್ತಾರಲ್ಲ. ಸೊ ನಮ್ಮ ಒಂದು ಎಫರ್ಟ್ ಇಂದ ಮಕ್ಕಳಲ್ಲಿ ಚೇಂಜಸ್ ನ ಖಂಡಿತ ತರಲೇಬಹುದು. And then based on that students will modify themselves. ಮತ್ತೆ ಅದೊಂದು ನಮ್ಮ ನೇಷನ್ಗೆ ಕಾಂಟ್ರಿಬ್ಯೂಷನ್ ಆಗೇ ಆಗುತ್ತೆ ಖಂಡಿತ.
Thank you, thank you.
ಯಾ.
ತುಂಬಾ ಚೆನ್ನಾಗಿ ಮಾತಾಡಿದ್ರಿ madam, thank you very much.
ಸಂವಿಧಾನದ ಸಿಕ್ಕಿದ್ರ ಜೊತೆಗೆ ಹೇಗೆ ಅದನ್ನ ಬಳಸ್ಕೊಂಡು ಹೋಗ್ಬೇಕು, ಎಲ್ಲರಿಗೂ ಸಮಾನತೆ, ಎಲ್ಲಾ ಒಂದು ಜಾತಿ ಜನಾಂಗಕ್ಕೆ ಸಮನಾಗಿ ಹಂಚಿ ಇಡೀ ಪ್ರಪಂಚದಲ್ಲೇ ಒಂದು ದೊಡ್ಡ ಸಂವಿಧಾನವನ್ನ ಡಾಕ್ಟರ್ BR Ambedkar ಅವರು ನಮ್ಗೆ ನೀಡಿದ್ದಾರೆ. ಇದನ್ನ ನಾವು ವಿಶೇಷವಾಗಿ ಈ ದಿವಸದಲ್ಲಿ ಉಳಿಸ್ಕೊಂಡು ಬೆಳೆಸ್ಲಿಕ್ಕೋಸ್ಕರ ವರ್ಷ ವರ್ಷ ಒಂದು ಈ ಕಾರ್ಯಕ್ರಮವನ್ನ ಚಾಚು ತಪ್ಪದೆ ಆಚರಿಸ್ತಾ ಇದ್ದೇವೆ. ಈ ಒಂದು ರಾಷ್ಟ್ರೀಯ ಹಬ್ಬವನ್ನ ನಾವು ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ ಸರ್. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು.
ಏನ್ ಮಾಡಿದ್ರು ಏನು?
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ರವೀಂದ್ರ ಆರ್.
ಹಾ, ಓಕೆ ಸರ್. ಸರ್, ನಮ್ಮ ಚಾನಲ್ಗೆ ಹೇಳಿ ಸರ್.
ಎಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಸರ್, ನಿಮ್ಮ ಪ್ರಕಾರ ಈ ದೇಶ ಹೇಗಿದೆ, ಹೇಗಾಗ್ಬೇಕು?
ನಮ್ಮ ದೇಶ ಈಗ ಅಭಿವೃದ್ಧಿಯತ್ತ ದಾಪುಗಾಲಿಡ್ತಾ ಇದೆ. ಇನ್ನೂ ತುಂಬಾ ಅಭಿವೃದ್ಧಿಯನ್ನು ಹೊಂದಬೇಕಾಗುತ್ತೆ.
ಓಕೆ ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಫರ್ಹೀನ್ ತಾಜ್ ಹೆಚ್ಎನ್ ಅಂತ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕ್ಯಾತ್ಮಾನಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸಹ ಶಿಕ್ಷಕಿಯಾಗಿ ಸರ್.
Super madam. Madam, ನಂದು ಮೂರು ಪ್ರಶ್ನೆ ಇದೆ ಮೇಡಮ್.
ಖಂಡಿತ ಕೇಳಿ ಸರ್.
ಮೊದಲನೇ ಪ್ರಶ್ನೆ, ಈ ದೇಶ ಹೇಗಿದೆ, ಹೇಗಾಗ್ಬೇಕು?
ಸರ್, ಖಂಡಿತ ಚೆನ್ನಾಗಿದೆ. ಆದ್ರೆ ಇದನ್ನ ನಾವು ಇನ್ನಷ್ಟು ಪ್ರಗತಿಯತ್ತ ತಗೊಂಡೋಗ್ಬೇಕು. ನಾವು ಪ್ರಜೆಗಳಾಗಿರೋದಕ್ಕೆ ಈಗ ಸಂವಿಧಾನದಲ್ಲಿ ಒಂದು ತಿದ್ದುಪಡಿಯಾಗಿದೆ. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳಲ್ಲ, ಇಂದಿನ ಮಕ್ಕಳು ಇಂದಿನ ಪ್ರಜೆಗಳು. ಅಂತಹ ಪ್ರಜೆಗಳನ್ನು ನಾವು ತಯಾರು ಮಾಡಬೇಕಾಗಿದೆ. ದೇಶದ ತುಂಬಾ ಎತ್ತರದ ಶಿಖರಕ್ಕೆ ನಮ್ಮ ಮಕ್ಕಳನ್ನ ಕೊಂಡೊಯ್ಬೇಕಾಗಿದೆ. ದೇಶವನ್ನು ತುಂಬಾನೇ ಸ್ವಾರಸ್ಯಕರ ಹಾಗೂ ಭ್ರಾತೃತ್ವ ಭಾವನೆಯ ದೇಶವನ್ನು ಹುಟ್ಟಿಸ್ಬೇಕು, ಅದನ್ನ ಬೆಳೆಸ್ಬೇಕು ಅನ್ನೋದೇ ನನ್ನ ಆಶಯ ಸರ್. ಅದಕ್ಕಾಗಿ ನಾನು ಒಬ್ಳೇ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಇದಕ್ಕೆ ಸತತವಾಗಿ ಪ್ರಯತ್ನ, ನಮ್ಮ ಸ್ನೇಹ, ಪ್ರೀತಿ, ವಿಶ್ವಾಸ, ತಾಳ್ಮೆ, ನಮ್ಮ ದೇಶದ ಮೇಲಿನ ನಂಬಿಕೆ, ನಮ್ಮ ಏನು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಗೆ ಎಷ್ಟೊಂದು ಬಲಿದಾನಗಳಿಂದ ಈ ಒಂದು ದೇಶವನ್ನು ಸ್ವಾತಂತ್ರ್ಯ ತಂದುಕೊಟ್ಟವ್ರೆ, ನಾವು ಅದರ ಒಂದು ಚಿಕ್ಕ ಸಾಸಿವೆ ಕಾಳಷ್ಟು ಕೂಡ ಮಾಡ್ತಾ ಇಲ್ಲ. ಆದ್ರೆ ನಾವೆಲ್ಲರೂ ಖಂಡಿತ ಇದನ್ನ ಒಂದು ಉತ್ತಮವಾದಂತಹ ದೇಶ ಕಟ್ಟಲಿಕ್ಕೆ ನಾವೆಲ್ಲರೂ ಸಿದ್ಧರಾಗೋಣ ಅನ್ನೋದೇ ನನ್ನ ಆಶಯ ಸರ್.
ತುಂಬಾ ಚೆನ್ನಾಗಿ ಹೇಳಿದ್ರಿ madam, thank you very much. Smita, ಇವತ್ತೇನು ಫಂಕ್ಷನ್?
ಗಣರಾಜ್ಯೋತ್ಸವ.
ಗಣರಾಜ್ಯೋತ್ಸವನ? ಎಷ್ಟನೇ ಕ್ಲಾಸ್ ನೀನು?
3.
ಹಾ?
3.
ಮೂರನೇ ಕ್ಲಾಸಾ? ನೀನ್ ಏನಾಗ್ಬೇಕು ಅನ್ಕೊಂಡಿದ್ಯಾ ದೊಡ್ಡೋಳಾದ್ಮೇಲೆ? ಡಾಕ್ಟ್ರು. ಇಂಜೆಕ್ಷನ್ ಕೊಡೋದು ಗೊತ್ತಾ? ಗೊತ್ತಾ?
ನೋಡಿದ್ದೀನಿ.
ನೋಡಿದೀರಾ? ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ಸ್ ಮಾಡಿ. Thank you for watching.